ಇರುವಂಥ ಕಲ್ಪನೆ ಏನು? ದೇವರು ಮನುಷ್ಯ ರೂಪದಲ್ಲಿ ಎದ್ದು ಬರ್ತಾನೆ. ಚಂದಯ್ಯ, ನಾನು ಲಿಂಗಯ್ಯ ಕೆಳಗೆ ಬಿದ್ದೀನಿ, ನನ್ನೂ ಕರ್ಕೊಂಡು ಹೋಗಪ್ಪ, ನನ್ನೂ ಎತ್ಕೊಂಡು ಹೋಗು ಅಂತ ಹೇಳ್ತಾನೆ. ನೀ ಬೀಳ್ಬೇಕಾಗಿತ್ತು ಅಂತ ಯಾಕಂತ ಕೇಳ್ತಾನವ. ನೀ ಬೀಳ್ಬೇಕಾಗಿತ್ತು ಯಾಕೆ? ನಾನು ಕರ್ಕೊಂಡು ಹೋಗುವುದಿಲ್ಲ, ನನ್ನ ಕಾಯಕಕ್ಕೆ ಹೊತ್ತಾಗ್ತದ, ನಾನು ಹೋಗ್ಬೇಕು ಅಂತ ಹೋಗ್ತಾನೆ. ಮುಂದೆ ಅವ ಲಿಂಗಯ್ಯ ಬೆನ್ನು ಹತ್ತಾನೆ. ಮುಂದೆ ಇದು ನ್ಯಾಯ ಎಲ್ಲಿ ಹೋಗ್ತದ? ಅಲ್ಲೇ ಕೆರೆ ಒಳಗೆ ಬಟ್ಟೆ ತೊಳಿತಿರ್ತಾರೆ ಮಡಿವಾಳ ಮಾಚಯ್ಯನವ್ರು. ಶರಣರ ಬಟ್ಟೆಗಳನ್ನು ಮಡಿ ಮಾಡುವಂಥ ಒಂದು ಕಾಯಕವನ್ನು ಮಾಡ್ತಿರ್ತಾರೆ. ಅವ್ರ ಹತ್ರ ಹೋದಾಗ ಅವರು ತಿಳಿಸಿ ಹೇಳ್ತಾರೆ, ಹಂಗೆ ಮಾಡಬೇಡಪ್ಪ ಚಂದಯ್ಯ. ನನ್ನೇ ಪರಮ ಬಂಧುವೆನಗೆ ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಕಾಯಕಯೋಗಿ ಮಹಾಪ್ರಸಾದಿ ಲಿಂಗೈಕ್ಯ ಡಾಕ್ಟರ್ ಶಿವಬಸವ ಅಜ್ಜನವರನ್ನು ಸ್ಮರಿಸಿಕೊಂಡು ಪೂಜ್ಯರ ನೂರ ಮೂವತ್ತೈದನೆಯ ಜಯಂತಿ ಮಹೋತ್ಸವದ ಅಂಗವಾಗಿ ಇಂದು ಪ್ರಾರಂಭಗೊಂಡಿರುವಂಥ ಶರಣರ ಅನುಭವಾಮೃತ ಪ್ರವಚನದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರು ಆತ್ಮೀಯರಾಗಿರುವ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತು ತಮ್ಮ ಪ್ರವಚನದ ನುಡಿಗಳ ಮೂಲಕ ನಿಮ್ಮೆಲ್ಲರ ಮನಸ್ಸನ್ನು ಸಂತೃಪ್ತಗೊಳಿಸಿರುವಂಥ ನಮ್ಮ ನಾಡಿನ ಹೆಸರಾಂತ ಪ್ರವಚನ ಯೋಗಿಗಳಾಗಿರುವಂಥ ಪರಮಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಅರಳಿಕಟ್ಟಿ ತೋಂಟದಾರ್ಯ ಮಠದ ಪೂಜ್ಯರಾದ ಶಿವಮೂರ್ತಿ ಮಹಾಸ್ವಾಮಿಗಳವರಲ್ಲಿ, ಪೂಜ್ಯರಾದ ಬೆಳ್ಳೇರಿಯ ಬಸವಾನಂದ ಸ್ವಾಮಿಗಳವರಲ್ಲಿ, ಜುಂಜರವಾಡದ ಬಸವರಾಜ ಶರಣರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಪೂಜ್ಯರ ಪ್ರವಚನಕ್ಕೆ ಸಂಗೀತದ ಸೊಗಸನ್ನು ಉಂಟು ಮಾಡಿರುವಂಥ ಕಲಾವಿದರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಸಕ್ತಿಯಿಂದ ಪಾಲ್ಗೊಂಡಿರುವಂಥ ನಮ್ಮ ಮಾಜಿ ವಿಧಾನಸಭಾ ಸದಸ್ಯರಾಗಿರುವಂಥ ಶ್ರೀ ಮಹಾಂತೇಶ್ ಕವಟಗಿಮಠರವರೇ, ಈ ಕಾರ್ಯಕ್ರಮದಲ್ಲಿ ಶ್ರದ್ಧೆಯಿಂದ ಆಗಮಿಸಿರುವಂಥ ಸಮಸ್ತ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು.
ಪೂಜ್ಯರ ನೂರ ಮೂವತ್ತೈದನೆಯ ಜಯಂತಿ ಮಹೋತ್ಸವದ ಅಂಗವಾಗಿ ಇವತ್ತು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪ್ರವಚನ ಪ್ರಾರಂಭಗೊಂಡಿದೆ. ಪ್ರವಚನದ ಅಂಗವಾಗಿ ಇವತ್ತು ಬಸವಾದಿ ಶಿವಶರಣರ ವಚನಗಳನ್ನು ತಲೆ ಮೇಲೆ ಹೊತ್ತು ತಾವೆಲ್ಲ ಉತ್ಸವದ ಮೂಲಕ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಹೆಸರಾಂತ ಪ್ರವಚನಕಾರರಲ್ಲಿ ಒಬ್ಬರು. ಅವರ ಪ್ರವಚನ ನಮ್ಮೆಲ್ಲರ ಮನಸ್ಸನ್ನು ತಟ್ಟುವಂಥ ಪ್ರವಚನ. ಕಳೆದ ವರ್ಷ ಅವರು ನಮ್ಮ ಗದಗ ಮಹಾನಗರದಲ್ಲಿ ಒಂದು ತಿಂಗಳವರೆಗೆ ಬಸವ ಪುರಾಣದ ಪ್ರವಚನ ಮಾಡಿದರು. ನಿತ್ಯವೂ ಹತ್ತು ಸಾವಿರ ಜನ ಆ ಪ್ರವಚನ ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು. ಇಡೀ ಒಂದು ಗದಗ ನಗರವನ್ನೇ ಭಾವಪೂರ್ಣ ನಗರವನ್ನಾಗಿ, ಪುಣ್ಯ ಭೂಮಿಯನ್ನಾಗಿ ಪರಿವರ್ತನೆ ಮಾಡಿದಂಥವರು ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು. ಬಹಳ ಶ್ರದ್ಧೆಯಿಂದ ಆ ಒಂದು ಕಾರ್ಯಕ್ರಮಕ್ಕೆ ಜನ ಬಂದು ಪೂಜ್ಯರ ಅನುಭವದ ನುಡಿಗಳನ್ನು ಕೇಳಿ ಸಂತೃಪ್ತಗೊಂಡಿರುವಂಥದ್ದು. ಅಂಥ ಒಂದು ಅವಕಾಶ ತಮಗೂ ಕೂಡ ಈ ವರ್ಷ ಈ ಒಂದು ಜಯಂತಿ ಮಹೋತ್ಸವದ ಅಂಗವಾಗಿ ದೊರೆತಿದೆ ಅಂಥೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಶರಣರ ಅನುಭವದ ನುಡಿಗಳನ್ನು ನಾವು ನಿರಂತರವಾಗಿ ಕೇಳಬೇಕು. ಅನುಭವದ ನುಡಿಗಳಿಂದಾಗಿ ನಾವು ನಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಲೌಕಿಕವಾಗಿರುವಂಥ ಸುಖ ಅದು ಅಲ್ಪ ಸುಖ. ಈ ಅನುಭವದಿಂದ ಪ್ರಾಪ್ತವಾಗುವಂಥ ಸುಖ ಏನಿದೆ ಅಲ್ಲ, ಇದು ಶಾಶ್ವತವಾಗಿರುವಂಥ ಒಂದು ಸುಖ. ಅಂಥ ಒಂದು ಶಾಶ್ವತವಾಗಿರುವಂಥ ಸುಖದ ಕಡೆಗೆ ನಾವು ಮುಖ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಬದುಕು ಸಾರ್ಥಕ ಅನ್ನೋದನ್ನು ನಾವು ಯಾವ ಕಾಲಕ್ಕೂ ಮರಿಬಾರ್ದು.
ಅನುಭವ ಅನ್ನುವಂಥದ್ದು ನಮ್ಮ ಮನಸ್ಸನ್ನು ತಿಳಿಗೊಳಿಸುವಂಥ ಕೆಲಸ ಮಾಡ್ತದೆ. ಮನಸ್ಸಿನಲ್ಲಿರುವಂಥ ದೋಷವನ್ನು ನಿವಾರಣೆ ಮಾಡುವಂಥ ಕೆಲಸ ಮಾಡ್ತದೆ. ಮನಸ್ಸಿನಲ್ಲಿರುವಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ನಿವಾರಣೆ ಮಾಡುವಂಥ, ಆಸೆ ಆಮಿಷಗಳನ್ನು ನಿವಾರಣೆ ಮಾಡುವಂಥ, ಮನಸ್ಸನ್ನು ನಿಶ್ಚಲಗೊಳಿಸುವಂಥ ಒಂದು ಕೆಲಸವನ್ನು ಅನುಭವದ ನುಡಿಗಳು ಮಾಡ್ತವೆ ಅನ್ನೋದನ್ನು ಬಸವಾದಿ ಶಿವಶರಣರು ತಮ್ಮ ಬದುಕಿನಿಂದಲೇ ನಮಗೆಲ್ಲ ತೋರಿಸಿಕೊಟ್ಟಿದ್ದಾರೆ. ಅಂಥ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಒಂದು ಕಾರ್ಯ ಈ ಅನುಭವದ ನುಡಿಗಳ ಮೂಲಕ ನಡೀತದೆ. ಬಸವಾದಿ ಶಿವಶರಣರ ಅನುಭವದ ನುಡಿಗಳನ್ನು ನಾವು ಕೇಳಬೇಕು. ಅನುಭವವೆಂಬುದು ಆತ್ಮದ ವಿದ್ಯೆ, ಅನುಭವವೆಂಬುದು ತಾನಾರೆಂಬುದು ತೋರುವುದು, ಅನುಭವವೆಂಬುದು ನಿಜ ನಿವಾಸದಲ್ಲಿರಿಸುವುದು ಅಂತ ಹೇಳ್ತಾರೆ ಶರಣರು. ಈ ಅನುಭವ ಶರಣರ ವಚನಗಳ ಚಿಂತನ ಮಂಥನ ಏನಿದೆ ಅಲ್ಲ, ಇದು ನಾವು ಯಾರು ಅನ್ನೋದನ್ನು ನಮಗೆ ತೋರಿಸಿಕೊಡುವಂಥ ಒಂದು ಕಾರ್ಯವನ್ನು ಮಾಡ್ತದೆ. ಅದರ ಜೊತೆಗೆ ನಿಜ ನಿವಾಸದಲ್ಲಿರಿಸುವುದು ಅಂತ ಹೇಳ್ತಾರೆ. ನಾವು ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಯಾವ ಒಂದು ಗುರಿಯನ್ನು ನಾವು ತಲುಪಬೇಕಾಗಿದೆಯಲ್ಲ, ಅಂಥ ಗುರಿಯತ್ತ ಮುನ್ನಡೆಸುವಂಥ ಒಂದು ಕಾರ್ಯವನ್ನು ಶರಣರ ಅನುಭವದ ನುಡಿಗಳು ಮಾಡ್ತವೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಅನುಭವಕ್ಕೆ ವಿಶೇಷವಾಗಿರುವಂಥ ಮಹತ್ವ ಇದೆ ಅನ್ನೋದನ್ನು ಯಾವ ಕಾಲಕ್ಕೂ ಮರಿಬಾರದು. ಬಸವಾದಿ ಶಿವಶರಣರು ಅಂಥ ಒಂದು ಅನುಭವವನ್ನು ತಮ್ಮ ವಚನಗಳಲ್ಲಿ ತುಂಬಿ ಅವರು ಈ ಒಂದು ವಚನಗಳ ಮುಖಾಂತರ ಮಾನವ ಬದುಕನ್ನು ಹಸನುಗೊಳಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಿಜವಾಗಿಯೂ ಬಸವಾದಿ ಶಿವಶರಣರು ಕಾಯಕವನ್ನು ಮಾಡೋದ್ರ ಮೂಲಕ ನಾವು ದೇವರಿಗೆ ನಿಜವಾದ ಭಕ್ತರಾಗಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಯಕ ಅನ್ನುವಂಥದ್ದು ಏನಿದೆ ಅಲ್ಲ ಬಸವಾದಿ ಶಿವಶರಣರ ತತ್ವ, ಅದು ಕೂಡ ಅನುಭವದಿಂದಲೇ ಹೊರಹೊಮ್ಮಿರುವಂಥದ್ದು. ಕಾಯಕವನ್ನು ಮಾಡುವಂಥ ವ್ಯಕ್ತಿ ದೇವರಿಗೆ ಪ್ರಿಯನಾಗಿರ್ತಾನೆ, ದೇವರು ಕೂಡ ಅಂಥ ವ್ಯಕ್ತಿಗಳನ್ನು ಭಕ್ತ ಅಂಥೇಳಿ ತಿಳ್ಕೊಳ್ತಾನೆ ಅನ್ನುವಂಥ ಒಂದು ಮಾತನ್ನು ಶರಣರು ಹೇಳ್ತಾರೆ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಿಲ್ಲದುದು ಕಾಯಕವಲ್ಲ. ಬಹಳ ಅದ್ಭುತವಾಗಿರುವಂಥ ನುಡಿಗಳನ್ನು ಶರಣರು ಹೇಳ್ತಾರೆ. ಯಾರು ಕಾಯಕವನ್ನು ಮಾಡೋದಿಲ್ಲ, ಯಾರು ದುಡಿದು ತಿನ್ನೋದಿಲ್ಲ, ಅವರು ಭಕ್ತರೇ ಅಲ್ಲ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಉಪಜೀವನಕ್ಕಾಗಿ ತಾನು ದುಡಿದು ಉಣ್ಣಬೇಕು ಅನ್ನುವಂಥ ಒಂದು ಸಿದ್ಧಾಂತವನ್ನು ಬೋಧಿಸಿದಂಥವರು ಬಸವಾದಿ ಶಿವಶರಣರು. ಬಸವಾದಿ ಶರಣರ ಸಂಸ್ಕೃತಿಯನ್ನು ನಾವು ಇವತ್ತು ಶರಣ ಸಂಸ್ಕೃತಿ ಅಂತ ಕರಿತೀವಿ. ನಿಜವಾಗಿಯೂ ಶ್ರಮ ಸಂಸ್ಕೃತಿಯನ್ನು ಗೌರವಿಸಿದಂಥ ಒಂದು ಹಿರಿಮೆ ಅದು ಬಸವಾದಿ ಶಿವಶರಣರಿಗೆ ಸಲ್ತದೆ. ಕಾಯಕ ದಾಸೋಹಗಳ ಮೂಲಕ ಅಂಥ ಒಂದು ಸಂಸ್ಕೃತಿಯನ್ನು ಅವರು ಎತ್ತಿ ಹಿಡಿದರು. ಸಮಾಜದಲ್ಲಿರುವಂಥ ಶೋಷಣೆಯನ್ನು ತಪ್ಪಿಸುವಂಥ ಕೆಲಸ ಮಾಡಿದರು. ಸಮಾಜದ ಒಳಿತನ್ನು ಸಾಧಿಸುವಂಥ ಒಂದು ಕೆಲಸವನ್ನು ಬಸವಾದಿ ಶಿವಶರಣರು ಮಾಡಿದರು. ಅದಕ್ಕಾಗಿ ಅವರು ಕೊಟ್ಟಿರುವಂಥ ಸಂದೇಶ ಒಂದು ಸಮಾನತೆ, ಒಂದು ಕಾಯಕ, ಇನ್ನೊಂದು ದಾಸೋಹ. ಈ ಮೂರು ಮೌಲ್ಯಗಳನ್ನು ಯಾರು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಾರೆ ಅವರು ಸಮಾಜದಲ್ಲಿ ಶಾಂತಿಯಿಂದ ಸಂತೃಪ್ತಿಯಿಂದ ಬದುಕ್ತಾರೆ, ದೇವರ ಒಲುಮೆಯನ್ನು ಅವರು ಸಾಧಿಸ್ತಾರೆ ಅನ್ನುವಂಥ ಒಂದು ಮಾತನ್ನು ಯಾವ ಕಾಲಕ್ಕೂ ನಾವು ಮರಿಬಾರ್ದು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಕಾಯಕ ಮಾಡುವಂಥ ವ್ಯಕ್ತಿಗಳೇ ನಿಜವಾದ ಭಕ್ತರು. ಮುಂಜಾನೆಯಿಂದ ಸಾಯಂಕಾಲ ತನಕ ಈ ಒಂದು ಆಡಂಬರದ ಪೂಜೆಯನ್ನು ಮಾಡುವಂಥ ಯಾವ ವ್ಯಕ್ತಿಗಳು ಕೂಡ ಭಗವಂತನಿಗೆ ಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಕಾಯಕವನ್ನು ದೇವತ್ವಕ್ಕೆ ಏರಿಸಿದಂಥವರು ಬಸವಾದಿ ಶಿವಶರಣರು. ಶ್ರಮ ಸಂಸ್ಕೃತಿಯನ್ನು ಗೌರವಿಸಿದಂಥವರು ಬಸವಾದಿ ಶಿವಶರಣರು. ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು. ಅಂಥ ಒಂದು ಶ್ರಮ ಸಂಸ್ಕೃತಿಯನ್ನು ಗೌರವಿಸುವಂಥ ಧರ್ಮವನ್ನು ಕೊಟ್ಟವರು ಕೂಡ ಬಸವಾದಿ ಶಿವಶರಣರು. ಮಾರ್ಕ್ಸ್ವಾದಿಗಳು ಧರ್ಮ ಅನ್ನೋದು ಬಹಳ ಕೆಟ್ಟದ್ದು, ಧರ್ಮ ಅಂದರೆ ಅದೊಂದು ನಶೆ ಇದ್ದ ಹಾಗೆ ಅಂತ ಹೇಳ್ತಾರೆ. ಅಫೀಮ್, ರಿಲಿಜನ್ is an ಅಫೀಮ್ ಅಂತ ಹೇಳ್ತಾರೆ. ಅದು ನಶೆ, ಆ ಧರ್ಮದ ಗೋಜಿಗೆ ಯಾರೂ ಹೋಗಬಾರದು ಅಂತ ಹೇಳಿ ಮಾರ್ಕ್ಸ್ವಾದಿಗಳು ಹೇಳ್ತಾರೆ. ಆದರೆ ಬಸವಣ್ಣನವರು ಈ ಒಂದು ಕಾಯಕ ಸಂಸ್ಕೃತಿ ಮೂಲಕ ಮನುಷ್ಯ ಯಾವ ರೀತಿಯಲ್ಲಿ ಸದ್ಗತಿಯನ್ನು ಸಾಧಿಸಬಹುದು ಅನ್ನೋದನ್ನು ಬಹಳ ಸುಂದರವಾಗಿ ಹೇಳಿಕೊಡ್ತಾರೆ. ಬಹುಶಃ ಬಸವಾದಿ ಶಿವಶರಣರ ತತ್ವ, ಮೌಲ್ಯ, ಸಿದ್ಧಾಂತಗಳನ್ನು ಕಾರ್ಲ್ ಮಾರ್ಕ್ಸ್ ಏನಾದರೂ ತಿಳ್ಕೊಂಡಿದ್ರೆ ಈ ಮಾತನ್ನು ಹೇಳ್ತಿರ್ಲಿಲ್ಲ. ಅವನು ಆ ಮಾತನ್ನು ಯಾಕೆ ಹೇಳಿದ ಅಂದ್ರೆ, ಆ ಕಾಲದಲ್ಲಿ ಅನೇಕ ಜನ ಬಂಡವಾಳಶಾಹಿಗಳು ಜನಸಾಮಾನ್ಯರನ್ನು ದುಡಿಸ್ಕೊಳ್ತಾ ಇದ್ರು. ಅವರು ಸಾಕಷ್ಟು ದುಡಿಸ್ಕೊಳ್ತಿದ್ರು, ಅವರಿಗೆ ಸಂಬಳ ಕೊಡ್ತಿರ್ಲಿಲ್ಲ ಸರಿಯಾಗಿ. ದುಡಿಸ್ಕೊಳ್ತಿದ್ರು, ಬಂದ ಲಾಭವನ್ನೆಲ್ಲ ತಾವೇ ತೆಗೆದುಕೊಳ್ತಾ ಇದ್ರು, ಅವರಿಗೆ ಯಾವುದೇ ರೀತಿಯ ಸಂಬಳ ಕೊಡ್ತಿರ್ಲಿಲ್ಲ. ಅದನ್ನು ಅವರು ಯಾವ ರೀತಿಯಲ್ಲಿ ಮಾಡ್ತಾ ಇದ್ರು ಅಂದ್ರೆ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಮಾಡ್ತಾ ಇದ್ರು. ದುಡಿದವ್ರನ್ನ ದುಡಿಸ್ಕೊಂಡು ಅವ್ರಿಗೆ ಸಂಬಳ ಕೊಡ್ಲಾರ್ದ ಮನೆಗೆ ಕಳಿಸ್ತಿದ್ರು. ಮತ್ತು ನಮಗೇನು ಅಂಥೇಳಿ ಯಾರಾದರೂ ದುಡಿದವ್ರು ಕೇಳಿದ್ರೆ ಮುಂದಿನ ಜನ್ಮದಾಗ ನಿನಗೆ ಇದ್ರ ಫಲ ಸಿಗ್ತೈತೆ ಅಂತ ಹೇಳ್ತಿದ್ರು. ಈ ಧರ್ಮದೊಳಗೆ ನೀನು ದುಡಿದ್ರೆ ಮುಂದಿನ ಜನ್ಮದೊಳಗೆ ನಿನಗೆ ಫಲ ಸಿಗ್ತದೆ. ಅಂದರೆ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಪುನರ್ಜನ್ಮದ ಹೆಸರಿನಲ್ಲಿ ಜನರನ್ನು ಶೋಷಣೆ ಮಾಡುವಂಥ ಒಂದು ಕೆಲಸವನ್ನು ಬಂಡವಾಳಶಾಹಿಗಳು ಮಾಡ್ತಾ ಇದ್ರು ಅನ್ನುವಂಥ ಒಂದು ಕಾರಣಕ್ಕಾಗಿ ಕಾರ್ಲ್ ಮಾರ್ಕ್ಸ್ ಆ ರೀತಿ ಹೇಳಿರುವಂಥದ್ದು. ಆದರೆ ಬಸವಾದಿ ಶಿವಶರಣರು ಪ್ರತಿಯೊಬ್ಬ ವ್ಯಕ್ತಿ ಯಾರೇ ಇರಲಿ ಕಾಯಕವನ್ನು ಮಾಡಬೇಕು ಅಂತ ಹೇಳಿದರು.
ಗುರು ಇರಲಿ, ಲಿಂಗ ಇರಲಿ, ಜಂಗಮ ಇರಲಿ, ಎಲ್ಲರೂ ಕಾಯಕವನ್ನು ಮಾಡಬೇಕು. ಬಹುಶಃ ನೀವು ನಮ್ಮ ಶರಣರ ಚರಿತ್ರೆಗಳಲ್ಲಿ ನೂಲಿ ಚಂದಯ್ಯನ ಚರಿತ್ರೆಯನ್ನು ನೀವು ಕೇಳಿರ್ಬೋದು. ನೂಲಿ ಚಂದಯ್ಯ ಏನು ಮಾಡ್ತಿದ್ದ? ಹಗ್ಗವನ್ನು ತಯಾರು ಮಾಡುವಂಥ, ಹಗ್ಗವನ್ನು ಹೊಸೆದು ಮಾರುವಂಥ ಒಂದು ಕಾಯಕವನ್ನು ಮಾಡ್ತಾ ಇದ್ದ. ಆ ನಾರನ್ನು ಕೆರೆಯಲ್ಲಿ ಹದ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಅವನ ಲಿಂಗ ಕೆರೆಯಲ್ಲಿ ಬಿದ್ದು ಬಿಡ್ತದೆ. ಅವ ಆ ಕಡೆಗೆ ಗಮನ ಹರಿಸಂಗಿಲ್ಲ, ಲಿಂಗ ಬಿದ್ದು ಹೋಗಿದೆ ಅಂತ ಹೇಳಿ ಒಂದು ಕಾಯಕದ ಮಹತ್ವವನ್ನು ತಿಳಿಸ್ಕೊಡುವಂಥ ಒಂದು ಸಂದರ್ಭ ಇದು. ಅದರ ಕಡೆ ಗಮನ ಹರಿಸೋದಲ್ಲ, ತಾನು ಆ ನಾರನ್ನು ತಯಾರು ಮಾಡಿಕೊಂಡು ಇನ್ನು ಹಗ್ಗ ಹೊಸದು ಅದನ್ನು ಮಾರಾಟ ಮಾಡಿ ದಾಸೋಹ ಮಾಡಬೇಕು ಅನ್ನುವಂಥ ಒಂದು ತರಾತುರಿಯೊಳಗೆ ಹೊರಟು ಬರ್ತಾನೆ. ನೋಡ್ರಿ, ಅದೊಂದು ವಿಶಿಷ್ಟವಾಗಿರುವಂಥ ಕಲ್ಪನೆ. ಏನು, ದೇವರು ಮನುಷ್ಯ ರೂಪದಲ್ಲಿ ಎದ್ದು ಬರ್ತಾನೆ. ಚಂದಯ್ಯ, ನಾನು ಲಿಂಗಯ್ಯ ಕೆಳಗೆ ಬಿದ್ದೀನಿ, ನನ್ನೂ ಕರ್ಕೊಂಡು ಹೋಗಪ್ಪ, ನನ್ನೂ ಎತ್ಕೊಂಡು ಹೋಗು ಅಂತ ಹೇಳ್ತಾನೆ. ನೀ ಬೀಳ್ಬೇಕಾಗಿತ್ತು ಅಂತ ಯಾಕಂತ ಕೇಳ್ತಾನವ. ನೀ ಬೀಳ್ಬೇಕಾಗಿತ್ತು ಯಾಕೆ, ನಾನು ಕರ್ಕೊಂಡು ಹೋಗುವುದಿಲ್ಲ, ನನ್ನ ಕಾಯಕಕ್ಕೆ ಹೊತ್ತಾಗ್ತದ, ನಾನು ಹೋಗ್ಬೇಕು ಅಂತ ಹೋಗ್ತಾನೆ. ಮುಂದೆ ಅವ ಲಿಂಗಯ್ಯ ಬೆನ್ನು ಹತ್ತಾನೆ. ಮುಂದೆ ಇದು ನ್ಯಾಯ ಎಲ್ಲಿ ಹೋಗ್ತದ, ಅಲ್ಲೇ ಕೆರೆ ಒಳಗೆ ಬಟ್ಟೆ ತೊಳಿತಿರ್ತಾರೆ ಮಡಿವಾಳ ಮಾಚಯ್ಯನವ್ರು. ಶರಣರ ಬಟ್ಟೆಗಳನ್ನು ಮಡಿ ಮಾಡುವಂಥ ಒಂದು ಕಾಯಕವನ್ನು ಮಾಡ್ತಿರ್ತಾರೆ. ಅವ್ರ ಹತ್ರ ಹೋದಾಗ ಅವರು ತಿಳಿಸಿ ಹೇಳ್ತಾರೆ, ಹಂಗೆ ಮಾಡಬೇಡಪ್ಪ ಚಂದಯ್ಯ, ಲಿಂಗಯ್ಯ ಬೆನ್ನತ್ತಾನ, ಅವನು ಕರ್ಕೊಂಡು ಹೋಗು ಅಂತೇಳಿ. ಒಪ್ಪೋದಿಲ್ಲ. ಮುಂದಿದು ಅನುಭವ ಮಂಟಪದಲ್ಲಿ ಚರ್ಚೆ ಆದ ಮೇಲೆ ನೂಲಿ ಚಂದಯ್ಯನವರು ಕೆಲವು ಕರಾರುಗಳ ಮೇಲೆ ಲಿಂಗಯ್ಯನನ್ನು ಒಪ್ಕೊಳ್ತಾರೆ. ಏನು, ನನ್ನ ಜೊತೆಗೆ ಅವನು ಕಾಯಕ ಮಾಡಬೇಕು ಅಂದ್ರೆ ನಾನು ಅವನು ಕರ್ಕೊಂಡು ಹೋಗವ. ಏನು ಕಾಯಕ ಮಾಡೋದು, ನಾ ಏನು ಹಗ್ಗ ಹೊಸದು ರೆಡಿ ಮಾಡ್ತೀನಲ್ಲ ಅವನು ಮಾರಾಟ ಮಾಡ್ಕೊಂಡು ಬರೋ ಕಾಯಕ ಮಾಡಬೇಕು ಅಂದ್ರೆ ಅವನಿಗೆ ನನ್ನ ಮನೆಯಲ್ಲಿ ಪ್ರವೇಶ. ಹೇಳುವ ಉದ್ದೇಶ ಏನಂದರೆ ಗುರು, ಲಿಂಗ, ಜಂಗಮ ಎಲ್ಲರಿಗೂ ಕಾಯಕ ಭಾಳ ಮುಖ್ಯ ಅನ್ನೋದು. ಮುಂದೆ ಅವನು ಕಾಯಕ ಮಾಡೋಕ್ಕೆ ಪ್ರಾರಂಭ ಮಾಡಿದ ಲಿಂಗಯ್ಯ, ಹಗ್ಗ ಎಲ್ಲ ಮಾರಾಟ ಮಾಡ್ಕೊಂಡು ಬರ್ತಿದ್ದ. ಒಮ್ಮೆ ಬಸವಣ್ಣವ್ರು ಏನು ಮಾಡಿದರು, ಒಂದು ನೂರು ರೂಪಾಯಿ ಹಗ್ಗಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ಟರು ಅವರು. ಲಿಂಗಯ್ಯಗೆ ಭಾಳ ಖುಷಿ ಆಯ್ತು. ಇವತ್ತು ಸಾವಿರ ರೂಪಾಯಿ ಹೋದ ನಾನು ನಮ್ಮ ಚಂದಯ್ಯನವ್ರಿಗೆ ಕೊಟ್ಟನೆ ಅಂದ್ರೆ ಅವ್ರು ಭಾಳ ಖುಷಿ ಆಗ್ತಾರಂತ ಅವ ತಿಳ್ಕೊಂಡಿದ್ದ. ಬಂದು ಸಾವಿರ ರೂಪಾಯಿ ಚಂದಯ್ಯನವ್ರ ಕೈಯಾಗ ಕೊಟ್ಟ ತಕ್ಷಣ, ನಾನು ಕೊಟ್ಟಿರೋದು ನೂರು ರೂಪಾಯಿ ಹಗ್ಗ, ಸಾವಿರ ರೂಪಾಯಿ ಎಲ್ಲಿ ತಂದೆ ಅಂತ ಕೇಳಿದ್ರು ಚಂದಯ್ಯನವ್ರು. ಇಲ್ಲ, ಅದು ಅದನ್ನು ಹಗ್ಗ ತೆಗೆದುಕೊಂಡಿರುವಂಥ ಅಣ್ಣ ಬಸವಣ್ಣನವರು ಸಾವಿರ ರೂಪಾಯಿ ಕೊಟ್ಟಾರೆ, ವಾಪಸ್ ಕೊಟ್ಟು ಬಾ ಅಂತ ಹೇಳಿದ್ರು. ಅದರ ಬೆಲೆ ಎಷ್ಟು? ಒಂದು ನೂರು ರೂಪಾಯಿ. ಉಳಿದ ಹಣ ಅದು ನಮಗೆ ಸಲ್ಲತಕ್ಕದ್ದಲ್ಲ. ಅಂದರೆ ನಾವು ಕಾಯಕದಿಂದ ನಮಗೆ ಎಷ್ಟು ಪ್ರತಿಫಲ ಬರಬೇಕು ಅಷ್ಟೇ ನಾವು ಗಳಿಸಬೇಕು ಅನ್ನುವಂಥ ಒಂದು ಸಿದ್ಧಾಂತವನ್ನು ಕೂಡ ಈ ಒಂದು ಶರಣರ ವಚನಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಅದು ಕತೆ ನಡೆದಿತ್ತೋ ನಡೆದಿಲ್ಲೋ ಅದು ಬೇರೆ ವಿಷಯ.
ಆದರೆ ಪ್ರತಿಯೊಬ್ಬ ವ್ಯಕ್ತಿ ಕಾಯಕವನ್ನು ಮಾಡಬೇಕು, ಯಾರೇ ಇರಲಿ ಕಾಯಕವನ್ನು ಮಾಡಬೇಕು. ಕಾಯಕದಿಂದ ಬಂದಿರುವಂಥ ಒಂದು ಪ್ರತಿಫಲವನ್ನು ನಾವು ಸ್ವೀಕಾರ ಮಾಡಬೇಕು. ಆಸೆ ಪಟ್ಟು ಹೆಚ್ಚಿಗೆ ತೆಗೆದುಕೊಳ್ಳೋದಲ್ಲ. ಆಯ್ದಕ್ಕಿ ಲಕ್ಕಮ್ಮನ ಪ್ರಸಂಗದಲ್ಲಿಯೂ ಕೂಡ ಇದನ್ನು ನಾವೆಲ್ಲ ನೋಡ್ತೀವಿ. ಅದಕ್ಕೇ ಶರಣರು ಏನು ಹೇಳ್ತಾರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಯಾವುದರಲ್ಲಿ ಪರಿಶುದ್ಧತೆ ಇಲ್ಲ, ಯಾವುದರಲ್ಲಿ ಪ್ರಾಮಾಣಿಕತೆ ಇಲ್ಲ, ಅದು ಕಾಯಕ ಅನಿಸ್ಕೊಳ್ಳೋದಿಲ್ಲ. ದುಡಿದು ಗಳಿಸ್ಬೇಕು, ಇದರ ಅರ್ಥ ಜನರಿಗೆ ಮೋಸ ವಂಚನೆ ಮಾಡಿ ಗಳಿಸೋದಲ್ಲ, ಜನರಿಗೆ ಟೊಪ್ಪಿಗೆ ಹಾಕಿ ಗಳಿಸೋದಲ್ಲ, ಜನರ ಜೇಬು ಕತ್ತರಿಸಿ ಗಳಿಸೋದಲ್ಲ. ನಾವು ಮಾಡುವಂಥ ಕಾಯಕ ಪರಿಶುದ್ಧವಾಗಿರಬೇಕು. ಅಂಥ ಒಂದು ಕಾಯಕವನ್ನು ಮಾಡಿ ನಮ್ಮ ಉಪಜೀವನವನ್ನು ನಾವು ನಡೆಸಿದರೆ ಖಂಡಿತವಾಗಿಯೂ ಅದು ಭಗವಂತನಿಗೆ ಪ್ರಿಯವಾಗ್ತದೆ ಅನ್ನುವಂಥ ಒಂದು ಸಿದ್ಧಾಂತವನ್ನು ಬಸವಾದಿ ಶಿವಶರಣರು ತಮ್ಮ ಬದುಕಿನಿಂದ ತೋರಿಸಿಕೊಡುವುದಲ್ಲದೆ ಬಹಳ ಇನ್ನೊಂದು ಮಹತ್ವದ ಮಾತನ್ನು ಹೇಳ್ತಾರೆ. ಆಸೆ ಎಂಬುದು ಭವದ ಬೀಜ. ನಾವೇನೇ ಮಾಡಿದರೂ ಕೂಡ ಆಸೆ ಆಮಿಷಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಮಾಡಿದರೆ ಅದು ಭವಕ್ಕೆ ಕಾರಣ ಆಗ್ತದೆ. ಭವ ಅಂದರೆ ದುಃಖ, ಆಸೆ ದುಃಖಕ್ಕೆ ಕಾರಣ ಆಗ್ತದೆ, ಹುಟ್ಟು ಸಾವುಗಳಿಗೆ ಕಾರಣ ಆಗ್ತದೆ, ಭವಬಂಧನವನ್ನುಂಟು ಮಾಡ್ತದೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಶರಣರು ಏನು ಹೇಳ್ತಾರೆ, ಆಸೆಯನ್ನು ಬಿಟ್ಟು ಅಂದರೆ ಅಪೇಕ್ಷ ಭಾವದಿಂದ ನಾವು ಕಾಯಕವನ್ನು ಮಾಡಬೇಕು ಅನ್ನುವಂಥ ಒಂದು ಸಿದ್ಧಾಂತವನ್ನು ಹೇಳ್ತಾರೆ. ನಿರಾಸೆ ಎಂಬುದು ನಿತ್ಯ ಮುಕ್ತಿ. ಯಾವುದೇ ಆಸೆ ಆಮಿಷಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಾರ್ದನೆ ನಾವು ಸತ್ಯಶುದ್ಧವಾಗಿರುವಂಥ ಪ್ರಾಮಾಣಿಕವಾಗಿರುವಂಥ ಒಂದು ಕಾಯಕವನ್ನು ಮಾಡಿದರೆ ಅದು ಖಂಡಿತ ನಮ್ಮ ಮುಕ್ತಿಗೆ ಕಾರಣ ಆಗ್ತದೆ, ಭವಬಂಧನದಿಂದ ನಮ್ಮನ್ನು ಬಿಡಿಸ್ತದೆ, ಶಾಶ್ವತವಾಗಿರುವಂಥ ಸುಖವನ್ನು ಆನಂದವನ್ನು ತಂದು ಕೊಡ್ತದೆ ಅನ್ನುವಂಥ ಒಂದು ಮಾತನ್ನು ಶರಣರು ಹೇಳ್ತಾರೆ. ಇಂಥ ಮಾತುಗಳನ್ನು ಕೇಳೋದೇ ಅನುಭವ. ಇಂಥ ಮಾತುಗಳನ್ನು ಕೇಳಿದಾಗ ಆ ಮಾತುಗಳ ಅರ್ಥವನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಖಂಡಿತವಾಗಿಯೂ ನಾವು ಸುಖವನ್ನು ಪಡಿತೇವೆ. ಎಲ್ಲಿವರೆಗೂ ಮನಸ್ಸಿನಲ್ಲಿ ಆಸೆ ಇರ್ತದೆ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅನ್ನುವಂಥ ಆಸೆ ಮನಸ್ಸಿನಲ್ಲಿ ಇತ್ತು ಅಂದ್ರೆ ನಮ್ಮ ಹತ್ರ ಎಷ್ಟಿದ್ರೂ ಕೂಡ ಅದು ನಮಗೆ ಸುಖವನ್ನು ಕೊಡೋದಿಲ್ಲ. ಇದ್ದುದರಲ್ಲಿನ ನಾವು ತೃಪ್ತಿಯನ್ನು ಹೊಂದುವಂಥ ಒಂದು ಮನೋಭಾವವನ್ನು ಬೆಳೆಸಿಕೊಂಡ್ರೆ ಖಂಡಿತವಾಗಿಯೂ ನಾವು ಸುಖದಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ಬಸವಾದಿ ಶಿವಶರಣರು ನಮಗೆಲ್ಲ ಸನ್ಮಾರ್ಗವನ್ನು ತೋರಿಸುವಂಥ ಕೆಲಸ ಮಾಡಿದ್ದಾರೆ. ಅನುಭವದ ನುಡಿಗಳು ಅವು ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸಿ ನಮಗೆ ಶಾಶ್ವತವಾಗಿರುವಂಥ ಸುಖವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತವೆ ಅನ್ನುವಂಥ ಒಂದು ಮಾತನ್ನು ಮರಿಬಾರ್ದು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅಂಥ ಒಂದು ಅನುಭವ ದರ್ಶನವನ್ನು ಇನ್ನು ಮುಂದೆ ಎಂಟು ದಿನಗಳವರೆಗೆ ತಮಗೆಲ್ಲ ಮಾಡಿಸಲಿದ್ದಾರೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಅನುಭವದ ನುಡಿಗಳನ್ನು ಕೇಳೋದ್ರ ಮೂಲಕ ಒಂದು ರೀತಿಯಲ್ಲಿ ಸಂತೋಷ ಪಡ್ತೀರಿ. ನೀವು ಚಪ್ಪಾಳೆ ತಟ್ಟೋದ್ರ ಉದ್ದೇಶ ಏನು? ಸಂತೋಷದಿಂದ ಚಪ್ಪಾಳೆ ತಟ್ತೀರಿ. ಅದರ ಜೊತೆಗೆ ನಾಲ್ಕು ಒಳ್ಳೆಯ ಮಾತುಗಳನ್ನು ನೀವು ಕೇಳಿ ಅದರಂತೆ ನಿಮ್ಮ ಬದುಕನ್ನು ರೂಢಿಸಿಕೊಂಡ್ರೆ ಖಂಡಿತವಾಗಿಯೂ ಜೀವನದಲ್ಲಿ ಸಂತೃಪ್ತಿಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಸಮೃದ್ಧಿ ಬೇಕು, ಯಾರೂ ಬೇಡ ಅನ್ನಂಗಿಲ್ಲ, ಆದರೆ ಸಮೃದ್ಧಿ ಜೊತೆಗೆ ಸಂತೃಪ್ತಿನೂ ಕೂಡ ಬಹಳ ಮುಖ್ಯ ಅನ್ನೋದನ್ನು ಗಮನಿಸಬೇಕು. ನಮ್ಮ ಹತ್ರ ಬೇಕಾದಷ್ಟಿತ್ತು, ಮನಸ್ಸಿಗೆ ಸಮಾಧಾನನೇ ಇರಲಿಲ್ಲ ಅಂದ್ರೆ ಆ ಸಂಪತ್ತಿನಿಂದ ನಮಗೇನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಸಮೃದ್ಧಿ ಜೊತೆಗೆ ಸಂತೃಪ್ತಿಯನ್ನು ಕೂಡ ನಾವು ಪಡಿಬೇಕಾಗಿತ್ತು ಅಂದರೆ ಅನುಭವದ ನುಡಿಗಳನ್ನು ಪ್ರತಿಯೊಬ್ಬರು ಕೇಳಬೇಕು. ಅಂಥ ಒಂದು ಅನುಭವ ದರ್ಶನವನ್ನು ಮಾಡಿಸುತ್ತಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ನಮ್ಮ ನಾಡಿನ ಬಹಳ ಶ್ರೇಷ್ಠ ಪ್ರವಚನ ಯೋಗಿಗಳು. ಅವರ ಮಾತುಗಳನ್ನು ತಾವೆಲ್ಲ ಪ್ರತಿನಿತ್ಯ ಕೇಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು ನೋಡಿ ಒಂದು ಒಳ್ಳೆಯ ಒಂದು ಅನುಭವ ಮಂಟಪವನ್ನೇ ಇಲ್ಲಿ ಅವರು ನಿರ್ಮಾಣ ಮಾಡಿದ್ದಾರೆ. ಬಹಳ ಸುಂದರವಾಗಿರುವಂಥ ಅನುಭವ ಮಂಟಪ ಅಂದರೆ ಜನ ಇಲ್ಲಿ ಬಂದು ಅನುಭವದ ನುಡಿಗಳನ್ನು ಆನಂದವಾಗಿ ಕೇಳಲಿ ಅಂಥೇಳಿ ಅಂಥ ಒಂದು ಅನುಭವ ಮಂಟಪವನ್ನು ಇಲ್ಲಿ ನಿರ್ಮಾಣ ಮಾಡಿ ಅದನ್ನು ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ. ನಿಜಕ್ಕೂ ಈ ಒಂದು ಅನುಭವ ಮಂಟಪವನ್ನು ನೋಡಿ ನನಗೆ ಬಹಳ ಸಂತೋಷ ಆಗಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದು ನಿತ್ಯವೂ ಇಂಥ ಒಳ್ಳೆಯ ಅನುಭವದ ಕಾರ್ಯಕ್ರಮಗಳಿಗೆ ಇದು ಉಪಯೋಗ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಪೂಜ್ಯರಾಗಿರುವಂಥ ಬಸವಾನಂದ ಮಹಾಸ್ವಾಮಿಗಳವರು ಅವರು ಕೂಡ ಭಾಳ ಒಳ್ಳೆಯ ಪ್ರವಚನಕಾರರೇ. ಬಸವಣ್ಣ ಮತ್ತು ಹರಳಯ್ಯನವರ ಸಂದರ್ಭವನ್ನು ನಿಮಗೆಲ್ಲ ಬಹಳ ಸುಂದರವಾಗಿ ತಿಳಿಸ್ಕೊಟ್ರು. ಒಂದೇ ಮಾಡಿದ ಕೆಲಸ ಅಂದ್ರೆ ನಮ್ಮನ್ನು ಮಾತ್ರ ಹೊನ್ನ ಶೂಲಕ್ಕೆ ಏರಿಸಿದ್ರು ಅವರು. ಶೂಲ ಎಂಥದ್ದು ಅಂದ್ರೆ ಬಂಗಾರದ ಹೊಗಳಿಕೆ ಮೂಲಕ ಬಂಗಾರದ ಶೂಲಕ್ಕೆ ಏರಿಸುವ ಮೂಲಕ ಅವರು ನಮ್ಮ ಮನಸ್ಸನ್ನು ಘಾಸಿಗೊಳಿಸಿದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದರೆ ಅವರ ಒಂದು ಹೃದಯ ಅದು ಬಹಳ ಅಪರೂಪದ ಹೃದಯ, ಎಲ್ಲರನ್ನ ಪ್ರೀತಿಯಿಂದ ಕಾಣುವಂಥ, ಎಲ್ಲರನ್ನ ಪ್ರೀತಿಯಿಂದ ಅಪ್ಪಿಕೊಳ್ಳುವಂಥ ಒಂದು ಹೃದಯವನ್ನು ಹೊಂದಿದಂಥವರು ಬಸವಾನಂದ ಸ್ವಾಮಿಗಳು. ಬಸವಾದಿ ಶರಣರ ಈ ಒಂದು ವಚನಗಳನ್ನು ಜನರಿಗೆ ತಿಳಿಸ್ತಾ, ಬಸವಾದಿ ಶರಣರ ವಚನಗಳ ಪ್ರವಚನ ಮಾಡ್ತಾ ಅವರು ತಮ್ಮ ಕಾಯಕವನ್ನು ನಿರ್ವಹಿಸ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ ನಮ್ಮ ನಾಗನೂರು ಗ್ರಾಮದಲ್ಲಿ ಅವರು ಪ್ರವಚನ ಸೇವೆಯನ್ನು ಮಾಡ್ತಾ ಜನರಿಗೆ ಸನ್ಮಾರ್ಗವನ್ನು ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ನಾಲ್ಕು ಮಾತುಗಳನ್ನು ಹೇಳಿ ನಮ್ಮೆಲ್ಲರನ್ನ ಸಂತೋಷಗೊಳಿಸಿದ್ದಾರೆ. ನಮ್ಮ ಪೂಜ್ಯರಾಗಿರುವಂಥ ಅರಳಿಕಟ್ಟಿ ತೋಂಟದಾರ್ಯ ಮಠದ ಶಿವಮೂರ್ತಿ ಮಹಾಸ್ವಾಮಿಗಳವರು ಮತ್ತು ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು ತಮ್ಮ ಸಮಯವನ್ನು ಕೂಡ ನಮಗೆ ಕೊಟ್ಟಿದ್ದಕ್ಕೆ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜುಂಜರವಾಡದ ಬಸವರಾಜ ಶರಣರು ಆಗಮಿಸಿರುವಂಥದ್ದು ಬಹಳ ಸಂತೋಷವಿದೆ. ಅನೇಕ ಜನ ನಮ್ಮ ಸಾಧಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮಹಾಂತೇಶ್ ಕವಟಗಿಮಠರವರು ಬಂದಿದ್ದಾರೆ. ಅನೇಕ ಜನ ಹಿರಿಯರು, ನಮ್ಮ ಬೆಳಗಾವಿಯ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿನಿತ್ಯ ನಡೆಯುವಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ.